ಹಾಫೀಜ್ ಮೆಹಬೂಬ್ ಇವರಿಗೆ ನಾ ವಿನಂತಿ ಮಾಡ್ತೀನಿ, ಕುರಾನ್ ಪಠಣದಿಂದ ಇದು ಉಮ್ರಾ ಪ್ರೋಗ್ರಾಮ್ ಶುರುವಾತ್ ಮಾಡಲಿ.
الشيطان الرجيم. بسم الله الرحمن الرحيم. ألم نشرح لك صدرك ووضعنا عنك وزرك الذي أنقض ظهرك ورفعنا لك ذكرك فإن مع العسر يسرا إن مع العسر يسرا فإذا فرغت فانصب وإلى ربك فارغب. صدق الله العلي العظيم.
माशाअल्लाह, अल्लाह के कलाम के ज़रिए से इस उम्रे के एक दुआ का एक प्रोग्राम रखा गया था। मैं सबसे पहले अल्लाह ताला का शुक्र अदा करता हूँ और उसके साथ साथ ख़ास करके इस अनगवाड़ी बस्ती वालों का और इन बस्ती के अंदर आ, हमारे ख़ास करके गलगली फैमिली, माशाअल्लाह गलगली फैमिली के चार लोग जो है वो हमारे साथ पंद्रह दिन के लिए उम्रे को आए थे। अल्हम्दुलिल्लाह हमारा ग्रुप नवंबर सत्ताईस को निकला था। उसके बाद हम लोग बारह तारीख को अल्हम्दुलिल्लाह दिसंबर वापस आए। पंद्रह दिन का ये सफ़र था। टोटल हमारे साथ सेवेंटी टू मेंबर थे। उसके अंदर बिड़गी और अल्हम्दुलिल्लाह हमारे दादा गुग्याल साहब बैठे, उनके तकरीबन बिरादरी के सोलह या सत्रह लोग थे अल्हम्दुलिल्लाह। बिड़गी से थे और अनगवाड़ी से थे, चिक्कोड़ी से थे और बेलगाम से थे, गोकाक से थे, धारवाड़ से थे। तो अल्हम्दुलिल्लाह पूरा सेवेंटी टू ग्रुप जो है नूरानी इंटरनेशनल टूर, जिसके चेयरमैन, जिसके फाउंडर हमारे बड़े भाई हजरत मौलाना अब्दुल वहाब साहब, इनकी निगरानी के अंदर अल्हम्दुलिल्लाह हमारा बहुत अच्छा आपकी दुआओं से अच्छा उम्रा हुआ और पूरे लोग मिलकर चार उम्रे हम लोग साथ में किए। अल्हम्दुलिल्लाह हम लोग मक्का के अंदर तकरीबन दस दिन नौ रातें मक्के में रहे। उसके बाद मदीने के अंदर भी अल्हम्दुलिल्लाह हम लोग छः दिन पांच रातें अल्हम्दुलिल्लाह हम लोग मदीने में गुजारे। तो अल्हम्दुलिल्लाह मदीना मक्का जाकर पूरा ग्रुप हमारा डायरेक्ट यहाँ से मुंबई गया। मुंबई से जिद्दा एयरपोर्ट से डायरेक्ट सऊदी एयरलाइन ये फ्लाइट थी। अल्हम्दुलिल्लाह जाना आना आप लोगों की दुआओं से हमारा सफ़र बड़ा अच्छा रहा। और हमारा ट्रेनिंग कैंप जो है हमारे हाजी साहब नज़ीर भाई गलगली और इनकी घरवाली आपा हमारी माशाअल्लाह, ये दोनों मिलकर अकीका वहीं प्रोग्राम करके ट्रेनिंग वगैरह करके ये रवाना किए। जैसे हम लोग उम्रे से वापिस आए तो मुझे सिकंदर भाई का फोन आया, ಸಿಕಂದರ್ ನಮಗೆ ಭಾಳ ಕಾಡಿಸ್ತಾನ, ನಾವು ನೀವು ಬರಬೇಕ್ರಿ, ನಮ್ಮ ತಂದೆಯವರು ನಮ್ಮ ತಾಯಿಯವರಿಗೆ ನೀವು ಕರ್ಕೊಂಡು ಹೋಗಿದ್ರಿ, ಇಬ್ರು ಮೌಲಾನಾಗಳ ನೀವು ಬರಬೇಕು. ಆ್ಯಕ್ಚುಲಿ ಇವು ಮೌಲಾನಾರು ಬಿಜಾಪುರಕ್ಕೆ ಹೋಗೋರಿದ್ದು, ನಾ ಸ್ವಲ್ಪ ಬೇರೆ ಇಲ್ಕಲ್ಗೆ ಹೊಂಟಿದ್ದೆ. ಹದಿನೈದು ದಿವಸ ಹೋಗಿ ಬಂದೀವಿ, ನಮ್ಮ ಉದ್ಯೋಗಗಳು ಸ್ವಲ್ಪ ಭಾಳ ಹಿಂದೆ ಮುಂದೆ ಆಗ್ಯಾವ ಅಂದ್ರೆ ಒಟ್ಟ ಕೇಳಿಲ್ಲ ನಾವು. ನೀವು ಬರ್ಬೇಕಂದ್ರೆ ಬರಬೇಕು, ನಮ್ಮ ಎಲ್ಲ ಬೀಗರಿಗೆ ಹಿರಿಯರಿಗೆ ಎಲ್ಲರಿಗೆ ನಾವು ಕುರ್ಸಾಕತ್ತೀನಿ ಅಂದ ಮೇಲೆ ಭಾಳ ಪ್ರೀತಿ ವಿಶ್ವಾಸದಿಂದ ಹೇಳಿದ ಮೇಲೆ ನಾವು ಮೌಲಾನಾರ್ ಕೂಡಿ ಸ್ವಲ್ಪ ಬರಾಕ್ ಒಂದು ಅರ್ಧ ತಾಸು ನಮಗೆ ತಡ ಆಯಿತು, ದಯವಿಟ್ಟು ನಾವು ಕ್ಷಮೆ ಕೇಳ್ತೀವಿ. ಮುಂದಿಂದ ಇದು ಏನೋ ರೂಪುರೇಷೆ ಇದ್ರ ಬಗ್ಗೆ ಒಂದು ಎರಡು ಮಾತುಗಳು ಹೇಳಿ ನಾನು ಮೌಲಾನಾ ಅಬ್ದುಲ್ ವಹಾಬ್ಗೆ ಗುಜಾರಿಶ್ ಮಾಡ್ತೀನಿ. ಒಂದು ಸ್ವಲ್ಪ ದುವಾ ಮ್ಯಾಗ ಒಂದ್ ಎರಡು ಮಾತು ಹೇಳಿ, ಊಟದ ಟೈಮ್ ಭಾಳ ಆಗೈತಿ, ಒಂದ್ ಎರಡು ಮಾತು ಹೇಳಿ ದುವಾ ಮಾಡಿ ಇದು ಪ್ರೋಗ್ರಾಮ್ ವಿನಂತಿ.
ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಉಮ್ರಾ ಪ್ರಯಾಣದಿಂದ ಮುಗಿಸಿ ಆ ಪವಿತ್ರ ಸ್ಥಾನ ಮಕ್ಕಾ ಮದೀನಲ್ಲಿಂದ ಬಂದಿರುವಂಥ ಮುಖ್ಯವಾಗಿ ನಮ್ಮ ಹಿರಿಯರಾಗಿರೋಂಥ ಈ ನಮ್ಮ ಗ್ರೂಪ್ನೊಳಗೆ ಎಪ್ ಎಪ್ಪತ್ತೆರಡು ಮಂದಿ ಗ್ರೂಪ್ನೊಳಗೆ ದೊಡ್ಡ ವಯಸ್ಸದವರು ಹಿರಿಯರು ಯಾರಪ್ಪ ಅಂದ್ರೆ ಪೀರ್ ಮೊಹಮ್ಮದ್ ಸಾಹಬ್ ಗಲಗಲಿ. ಮಾಶಾ ಅಲ್ಲಾ, ನಾವು ತಿಳಿದಿದ್ದೀವಿ ಇಂಥ ಹಿರಿಯರಿಗೆ ನಾವು ಈ ವಯಸ್ಸಾಗಿದ್ರು ಅಂತ ಹಿರಿಯರಿಗೆ ತೊಗೊಂಡು ಹೋದ್ರೆ ಏನಾರು ಕಷ್ಟ ಆಗ್ಬೋದು ಅಂತ ತಿಳಿದಿದ್ದೀವಿ. ಆದ್ರೆ ನಾವು ಕಣ್ಣಾರ ನೋಡಿದ್ದೀವಿ ಮಾಶಾ ಅಲ್ಲಾ. ಇಲ್ಲಿ ಜಮಾ ಸಾಥಿಗಳು ಅದಾರ, ಅಲ್ಲಿ ಎಷ್ಟು ಮೆಹನತ್ ಮಾಡ್ಬೇಕಾಕತಿ, ಎಷ್ಟು ನಡಿಬೇಕಾಕೈತಿ ಅಂತ ಎಲ್ಲ ಕಾರ್ಯಕ್ರಮದೊಳಗೆ ಎಲ್ಲರ್ಕಿಂತ ಯುವಕರ್ಕಿಂತ ಹೆಚ್ಚು ನಡೆದವ್ರು ಯಾರಪ್ಪ ಅಂದ್ರೆ ನಮ್ಮ ಪೀರ್ ಮೊಹಮ್ಮದ್ ಸಾಹೇಬರು. ಅಲ್ಹಮ್ದುಲಿಲ್ಲ, ಎಲ್ಲಿ ಕುಂದಿರ್ಲಿಲ್ಲ, ಎಲ್ಲ ಸಫಾ ಮರೋ ಆಗಲಿ, ತವಾಫ್ ಆಗಲಿ, ಎಲ್ಲೇ ಜಿಯಾರದೊಳಗಲಿ ಸಣ್ಣ ಮಕ್ಕಳ ಗತೆ ಮಾಶಾ ಅಲ್ಲಾ ಇಳಿದು ಅವೆಲ್ಲ ಪವಿತ್ರ ಸ್ಥಾನಗಳಿಗೆ ಹೋಗಿ ದುವಾ ಮಾಡಿದರು. ನಾವು ಇಂಥ ಹಿರಿಯರು ಭಾಳ ಇದರ್ಲಿಂದ ಕರೆದಾರ, ಹೋಗಿ ಬಂದಾರ, ಇಂಥವ್ರು ಒಂದು ದುವಾ ತಗೋಬೇಕಂತ ನಾವು ಏನೈತಿ ಸಿಕಂದರ್ ಮತ್ತು ನಮ್ಮ ನಜೀರ್ ಭಾಯ್ ಹೇಳಿದ ಪ್ರಕಾರ ಇಲ್ಲಿ ಬಂದು ನಾವು ದುವಾ ತಗೊಳಕ್ ಬಂದೀವಿ. ಆದ್ರೆ ಇಂಥ ಪವಿಸ್ಥಾನದೊಳಗೆ ನಮ್ಮ ಊರಿನಲ್ಲಿ ಆಗಲಿ, ನಮ್ಮ ಹಳ್ಳಿಯೊಳಗಾಗಲಿ, ನಮ್ಮ ಜಿಲ್ಲಾದೊಳಗಾಗಲಿ ಭಾಳಷ್ಟು ಕೋಟ್ಯಾಂತರ ರೂಪಾಯಿ ಗಳಿಸಿದವರು ಇದಾರೆ. ಆದ್ರೆ ಅಲ್ಲಾನ ಪವಿತ್ರ ಮನೆಗೆ ಯಾರಿಗೆ ಕರ್ಕೊಂಡು ಕರ್ಕೋಬೇಕು ಅನ್ನೋದು ಅಲ್ಲ ಮೊದಲ ತಯ ಮಾಡಿರ್ತಾನ್ರಿ ಅದು. ಹಾಂ, ನಾನೇ ಹೋಗ್ಬೇಕು, ನನ್ನಲ್ಲಿ ಭಾಳ ನಾ ಗಳಿಸಿಟ್ಟಿನಿ, ಯಾವಾಗ ಬೇಕು ಆವಾಗ ನಾ ಹೋಗಿ ಬರ್ತೀನಿ ಅಂತಾರಲ್ಲ, ಅಂಥವ್ರು ಎಷ್ಟೋ ಸಾವಿರಾರು ಮಂದಿಗೆ ನಾವು ಭೇಟಿ ಆಗಿವಿ, ಆದ್ರೆ ಇನ್ನೂ ತನಕ ಅವರಿಗೆ ತೌಫೀಕ್ ಸಿಕ್ಕಿಲ್ಲ. ಇದು ಅಲ್ಲಾನ ಫಜಲಿಂದ ಅವನ ಕರುಣೆ ಆದಮೇಲೆ ಏನ್ರಿ ಅಲ್ಲಾನ ಮನೆಗೆ ಹೋಗೋ ಸಾಧ್ಯ ಆಕೈತಿ. ಅಂಥದ್ದು ಸಂದರ್ಭ ನಮ್ಮ ನಜೀರ್ ಬೈ ಅವರಿಗೆ, ನಮ್ಮ ಸಿಕಂದರ್ ಅವರಿಗೆ ಸಿಕ್ತಿ ಏನಪ್ಪ ಅಂದ್ರೆ ತಮ್ಮ ತಾಯಿ ತಂದೆಯವರಿಗೆ ಮಾಶಾ ಅಲ್ಲಾ ಕಳಿಸುವಾಗೂ ಮಾಶಾ ಅಲ್ಲಾ ಭಾಳ ಒಂದು ಹುಮ್ಮಸ್ಲಿಂದ ಅಲ್ಲಾನ ಮೊಹಮ್ಮದ್ ಪೈಗಂಬರ್ರ ಮನೆಗೆ ಹೊಂಟಾರ, ಅಲ್ಲಾನ ಮನೆಗೆ ಹೊಂಟಾರ ಅಂತ ಭಾಳ ಇದ್ರಲಿಂದ ಅವರು ಕಳಿಸಿದ್ರು. ಅವರ ಅಲ್ಲಾ ತಲಾ ಸಲಾಮತಿಯಿಂದ ಎಲ್ಲ ಪವಿತ್ರ ಸ್ಥಾನಗಳೆಲ್ಲ ಉಮ್ರಾವನ್ನು ಮುಗಿಸಿ ಮಾಶಾಲ್ಲ ಮತ್ತೆ ಮನೆಗೆ ಬಂದಾರ ಅನ್ನುವಂತ ಬಂದ ಮೇಲೆ ಊರಿನ ಹಿರಿಯರಿಗೆ, ಬೀಗರಿಗೆ, ಅಣ್ತಂಬರಿಗೆ ಎಲ್ಲರೂ ಕರೆದು ಒಂದು ಖುಷಿಪ ಅಲ್ಲಾನ ಮನೆಗೆ ಹೋಗಿ ಬಂದಿನ ಅಂತ ಒಂದು ಸಂದರ್ಭ. ಇಂಥ ಸಂದರ್ಭ ಕರೆಸಿ ಅವರೆಲ್ಲ ಊಟ ಮಾಡ್ಸಾಕತ್ತಾರ. ನಮ್ಮದು ಮನಸಾರೆ ದುವಾ ಐತಿ, ಅಲ್ಲಾ ತಾಲಾ ಈ ಅಮ್ರ ಈ ಉಮ್ರಾ ಸಫರ್ ಆಗಲಿ ಮತ್ತು ಅವರೆಲ್ಲ ಬೀಗರಿಗೆ, ಹಿರಿಯರಿಗೆ ಎಷ್ಟು ಸಾಥಿಗಳೆಲ್ಲ ಕೊಡ್ರಿ, ಎಲ್ಲರಿಗೆ ಎಲ್ಲ ತಲಾ ಸಾಯ್ಕುಂತ ಮುಂಚೆ ಅಲ್ಲಾನ ಮನಿ ಪೈಗಂಬರ ಮನಿ ನೋಡುವಂತ ಅಲ್ಲಾ ತಲಾ ತೌಫೀಕ್ ಕೊಡ್ಲಿ. ಯಾಕಂದ್ರೆ ನನಗೂ ಒಂದು ಏನಿಂದ್ರು ಹದಿನೈದು ಇಪ್ಪತ್ತು ವರ್ಷಲಿಂದ ನನ್ಗೆ ಗೊತ್ತೈತಿ, ನಮ್ಮ ಪೀರ್ ಮೊಹಮ್ಮದ್ ಸಾಹೇಬರು ಮಶಾಲ ಉರ್ದುನು ಓದ್ತಾರ. ಅವರಲ್ಲಿ ಮಶಾಲ ಒಂದು ದಿನದ ಒಂದು ಚಲೋ ಫಿಕರ್ ಐತಿ. ಹಾ, ಮಕ್ಕಳಿಗೆ ಅವ್ರು ಮಶಾಲ ಚಲೋ ದುಡಿಯುವಂತ ಮಾಡ್ಯಾರ. ಅವ್ರು ದೀನಿ ಮತ್ತು ಉರ್ದುದೊಳಗೆ ಅವ್ರು ಮಾತಾಡೋದು, ಅವ್ರು ಬರೆಯೋದು, ಕಲಿ ಹೇಳೋದು ನನ್ಗೆ ಮೊದಲಿಂದ ಗೊತ್ತಿತ್ತು. ನನಗೆ ಗೊತ್ತಿತ್ತು ಮಶಾಲ್ಲ ಇವ್ರದ್ದೊಂದು ನಿಯತ್ ಐತಿ. ಹಾ, ಆ ನಿಯತ್ತಿನ ಪ್ರಕಾರ ಅಲ್ಲಾ ತಲಾ ಫೈಸಲಾ ಮಾಡ್ತಾರಂತ್ರಿ. ಅದಕ್ಕೆ ಪ್ರವಾದಿ ಪೈಗಂಬರ್ ಹಜರತ್ ಮೊಹಮ್ಮದ್ ಸಲಾಸಮ್ ಒಂದು ಹದೀಸ್ ನಾನು ಹೇಳ್ತೀನಿ ರೀ, ಅದು ಅದರಿಂದ ನಮ್ಗೆ ಎಲ್ಲರಿಗೆ ಭಾಳ ಫೈದೆ ಆಕೈತಿ. ಈಗ ನಾನು ಒಂದು ಪ್ರಶ್ನೆ ಮಾಡಿದ್ನಿ ನಮ್ಮ ತಮ್ಮೆಲ್ಲ ಹಿರಿಯರಿಗೆ, ಹೇಳ್ರಿ ಯಾವುದು ಪುಣ್ಯದ ಕೆಲಸ ಯಾವ್ದೈತಿ, ದೊಡ್ಡ ಕೆಲಸ ಯಾವ್ದೈತಿ? ಈಗ ನಮ್ಮ ವಿಚಾರ ಪ್ರಕಾರ ನಾವು ಯಾವ ದೊಡ್ಡ ತಿಳಿದಿರ್ತೀವಿ ಅದಕ್ಕೆ ನಾವು ದೊಡ್ಡದೋಗ್ತೀವಿ. ಬಳಸವಿದ್ದ ಫ್ಯಾಕ್ಟ್ರಿ ನಡ್ಸೋಯಿದ್ರ ಫ್ಯಾಕ್ಟ್ರಿ ಮಾಡೋದು ಕೆಲಸ ದೊಡ್ಡದು ಮಾರ ಅಂತಾನ, ಪಾಲಿಟಿಕ್ಸ್ ಮಾಡೋವಿದ್ರ ಪಾಲಿಟಿಕ್ಸ್ ಮಾಡೋದು ದೊಡ್ಡ ಕೆಲಸ ಅಂತಾನ, ಹೊಲ ತ್ವಾಟ ಪಟ್ಟಿ ಬಂಗ್ಲೆ ಕಟ್ಟಾವ ಇದ್ದಂದ್ರ ಅವ ಹೊಲ ತ್ವಾಟ ಪಟ್ಟಿ ಆ ದೊಡ್ಡ ಕೆಲಸ ಅಂತ ಹೇಳ್ತಾನ. ಬಹಳಷ್ಟು ಮಂದಿಗೆ ಎಲ್ಲಾ ತಲ ದೌಲತ್ ಸಂಪತ್ತಿ ಕೊಟ್ಟಿರ್ತಾನ, ಬಡವ್ರಿಗೆ, ಬೀಗರಿಗೆ, ಏನ್ರಿ ಆ ಯತೀಮ್ರಿಗೆ ಮದ್ವಿ ಸಮಾರಂಭ ಮಾಡೋದು, ಸಹಾಯ ಮಾಡೋದು, ದಾನ ಧರ್ಮ ಮಾಡೋದು, ಸದ್ಕಾ ಖೈರಾ ಜಕಾತ್ ಮಾಡೋದು, ಮಸ್ಜಿದ್ ಕಟ್ಸೋದು, ಮದರ್ಸಾ ಕಟ್ಸೋದು, ಬಹಳಷ್ಟು ಪುಣ್ಯದ ಕೆಲಸದೊಳಗೆ ದೊಡ್ಡ ಕೆಲಸ ಅಂತ ನಾವು ಹೇಳ್ಬೋದು. ಆದ್ರ ಹದಿನಾಲ್ಕುನೂರು ವರ್ಷ ಮುಂಚೆ ಪ್ರವಾದಿ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸಾರಿ ಹೋಗಿರುವಂತ ಮಾತು ಏನಪ್ಪಾ ಅಂದ್ರ, ಅದು ನಮ್ಮ ಮುಸಲ್ಮಾನ್ ಬಾಂಧವರಿಗೆ ನಾವು ಆ ಹದೀಸ್ ಏನೈತಿ ದರಾ ಶುಕ್ರಾರ ದರಾ ಶುಕ್ರಾರ ಜುಮ್ಮಾದ ಖುತ್ಬಾದೊಳಗೆ ನಾವು ಹೇಳ್ತೀವಿ. ಆದ್ರೆ ಏನಪ್ಪಾ ಅಂದ್ರೆ ನೀವು ಅದ್ರ ಬಗ್ಗೆ ನಮ್ಗೆ ಕೇಳಿಲ್ಲ, ನಾವು ನಿಮಗೆ ಅದ್ರ ಬಗ್ಗೆ ಹೇಳಿಲ್ಲ. ಏನಾರು ಓದ್ತಾರ್ರಿ ಅದ್ರೊಳಗ ಅದ್ರದ ಸ್ವಲ್ಪ ಅರ್ಥ ಹೇಳ್ರಿ ಅಂತ. ಇವತ್ತು ನಾನು ಅದು ಅದ್ರ ಅರ್ಥ ಹೇಳುವಂತ ಸಂದರ್ಭ ಐತಿ. ಅದ್ರೊಳಗ ಇಮಾಮ್ ಸಾಹೇಬರು, ಹಾಫೀಸ್ ಸಾಹೇಬರು ಖುತುಬಾ ಓದ್ತಿರ್ತಾರ. ಏನಪ್ಪಾ, ಖೈರುಲ್ ಕುರುನಿ ಕರ್ನಿ ಸುಮ್ಮಲ್ಲದೀನಿ ಯಲೂನಹುಂ ಸುಮ್ಮಲ್ಲದೀನಿ ಯಲೂನಹುಂ. ಅದೇ ರೀತಿಯಾಗಿ ಮತ್ತೊಂದಿಗೆ ಎಲ್ಲ ಅದ ಹದೀಸ್ನೊಳಗ ಮತ್ತೆ ಹೇಳ್ತಾರ್ರಿ, ಖೈರುಲ್ ಉಮೂರಿ ಅವಾದಿಮುಹಾ ವ ಶರುಲ್ ಉಮೂರಿ ಮುಹದಿಸಾತುಹಾ ವ ಕುಲ್ಲು ಬಿದಾತಿನ್ ಜಲಾಲ ವ ಕುಲ್ಲು ಜಲಾಲತಿನ್ ಫಿನ್ನಾರ್. ಈ ಹದೀಸ್ನು ಆ ಜುಮ್ಮಾ ಖುತ್ಬಾದೊಳಗೆ ಹೇಳ್ತಿರ್ತಾರ. ಅದ್ರ ಅರ್ಥ ಏನಪ್ಪಾ ಅಂದ್ರ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಕತ್ತಾರ್ರಿ, ದೊಡ್ಡ ಕೆಲಸ ಏನಪ್ಪಾ, ದೊಡ್ಡ ಕೆಲಸ ಏನು? ನಮ್ಮ ಪ್ರಕಾರ ನಾವ್ ಹೇಳಿದ್ವಿ ದೊಡ್ಡ ಕೆಲಸ ಇದೈತೆ ಅಂತ. ಆದ್ರೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರ್ರಿ, ದೊಡ್ಡ ಕೆಲಸ ಏನಪ್ಪಾ ಅಂದ್ರ ಗಟ್ಟಿ ನಿಯತ್ ಮಾಡ್ಬೇಕಂತ್ರಿ.
ಮೊದಲ ಗಟ್ಟಿ ನಿಯತ್ ಮಾ- ನಾವು ಹೇಳ್ತಿರ್ತಿಲ್ಲ, ಗಟ್ಟಿ ನಿಯತ್ ಮಾಡಿದ್ರ ಏನ್ರಿ ದೇವ್ರ ಬೆಟ್ಟಕ್ಕನಂತ. ಅದೇ ರೀತಿಯಾಗಿ ಮೊದಲು ಗಟ್ಟಿ ನಿಯತ್ ಇರ್ಬೇಕು. ಖೈರುಲ್ ಉಮೂರಿ ಅವಾಜಿಮುಹ, ಎಲ್ಲಾ ಚಲೋ ಪುಣ್ಯ ಕೆಲಸನೊಳಗ ಮೊದಲನೇ ಕೆಲಸ ಏನಪ್ಪಾ ಅಂದ್ರೆ ಗಟ್ಟಿ ನಿಯತ್ ಮಾಡ್ಬೇಕು. ಮಾಷಾ ಅಲ್ಲಾ, ನಮ್ಮ ಪೀರ್ ಮೊಹಮ್ಮದ್ ಸಾಹೇಬ್ರು ಮಾಷಾ ಅಲ್ಲಾ ಅವ್ರ ಒಂದು ನಿಯತ್ತಿತ್ತು, ನಾನು ಅಲ್ಲಾನ ಮನಿ ನೋಡಬೇಕು, ಪ್ರವಾದಿ ಮೊಹಮ್ಮದ್ ಪೈಗಂಬರ ದರ್ಶನ ತಗೋಬೇಕು ಅನ್ನುವಂಥದ್ದು ಅವ್ರೊಂದು ಗಟ್ಟಿ ನಿಯತ್ತಿತ್ತು. ಅಲ್ಲಾ ತಾಲ ಅವ್ರಿಗೆ ಶಕ್ತಿ ಕೊಟ್ಟ, ಅವ್ರು ಅಲ್ಲಾನ ಮನೆಗೆ ಹೋಗಿ ಬಂದರು. ಆದ ಕಾರಣ ನಾವೆಲ್ಲರೂ ನಿಯತ್ ಮಾಡ್ರಿ ಇನ್ಶಾ ಅಲ್ಲಾ. ಎಲ್ಲರೂ ನಾವೆಲ್ಲರೂ ಎಲ್ಲಾ ಒಂದು ಮುಸಲ್ಮಾನರೊಳಗಾಗ್ಲಿ, ಎಲ್ಲಾ ಜಗತ್ತಿನ ಎಲ್ಲಾ ಮಾನವರೊಳಗ ಆ ದೇವರ ದರ್ಶನ ಆಗ್ಬೇಕು, ಪ್ರವಾದಿ ಪೈಗಂಬರ ಸುನ್ನತ್ ಮೇಲೆ ನಡಿಬೇಕು, ಅಲ್ಲಾನ ಮನೆಗೆ ನೋಡ್ಬೇಕು ಅನ್ನುವಂಥದ್ದು ಎಲ್ಲಾರ ಜೀವನದೊಳಗೂ ಒಂದು ಪ್ರೀತಿ, ಒಂದು ಹಂಬಲ, ಒಂದು ವಿಶ್ವಾಸ, ಒಂದು ಭಕ್ತಿ ಎಲ್ಲರಲ್ಲಿ ಇರ್ತೈತಿ. ಆದ್ರ ನಾವು ಅದಕ್ಕೆ ಮನಸ್ಸು ಮಾಡೋದಿಲ್ಲ, ಗಟ್ಟಿ ನಿಯತ್ ಮಾಡೋದಿಲ್ಲ. ಅದಕ್ಕೆ ಒಂದು ಉರ್ದು ಕವಿ ಹೇಳ್ತಾನ, ಹಿಚ್ಕಿಚಾಕಿ ರಹ ಗಯೆ ತೋ ರಹ ಗಯೆ, ಜಿಸ್ನೆ ಲಗಾಯಿ ಏಡ್ वो ಖಂದಕ್ ಕೆ ಪಾರ್ ಹೋ ಗಯೆ. ಯಾವ ಗಟ್ಟಿ ನಿಯತ್ ಮ್ಯಾಗ ಇಲ್ಲಿ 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 ಒಂದು ತೆಗ್ಗ ಐತಿ, ನಾನು ಹೋಗಿ ಮುಂದೆ ಹೋಗತ್ತೀನಿ ಅನ್ನುವಂಥ ಗಟ್ಟಿ ಯಾರು ಮಾಡ್ತಾನ ಅವ ಪಾರ. ಇಲ್ಲ ಇಲ್ಲಿ ಬೀಳ್ತೀನಿ, ಇಲ್ಲ ನನಗೆ ನುಕ್ಸಾನ್ ಆಕೈತಿ, ಏನ್ ಮಾಡ್ಬೇಕು, ಹೋಗ್ಬೇಕು ಅನ್ ಬ್ಯಾಡೋ, ಮಂದಿ ಕೇಳಬೇಕು, ಏನ್ ಮಾಡ್ಬೇಕು, ಅದ್ರೊಳಗೆ ವಿಚಾರ ಇರ್ತಾನಲ್ರಿ. ಅದಲ್ಲ ಅದಕ್ಕ ಗಟ್ಟಿ ನಿಯತ್ ಎಲ್ಲಾರು ನಿಯತ್ ಮಾಡ್ರಿ. ನಮ್ಮ ಅನಗವಾಡಿ ಬಸ್ತಿ ಒಳಗೆ ಅಲ್ಲಾ ತಾಲ ಎಲ್ಲರಿಗೂ ಅಂತ ಶಕ್ತಿ ಕೊಟ್ಟಾನ. ಅಲ್ಲ ಎಲ್ಲರಿಗಿ ಬರೀ ಉಮ್ರಾ ನೋಡ್ರಿ, ಉಮ್ರಾ ಮಾಡೋದು ಬರೀ ಸುನ್ನತ್ ಐತಿ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜೀವನದೊಳಗೆ ಬರೀ ನಾಲ್ಕು ಸಲ ಉಮ್ರಾ ಮಾಡ್ಯಾರ. ಆದ್ರ ಹಜ್ ಮಾಡೋದು ಜೀವನ ಸಲ ಒಂದೇ ಒಂದು ಸಲ ಐತಿ. ಒಂದೇ ಒಂದ್ ಸಲ ಹಜ್ ಮಾಡೋದು ಫರ್ಜ್ ಐತಿ. ಅಲ್ಲಾ ಹೇಳ್ತಾನ್ರಿ, ಮನಿಸ್ತತ ಇಲೈಹಿ ಸಬೀಲಾ ವಮನ್ ಕಫರ ಫ ಇನ್ನಲ್ಲಾಹ್ ಅನಿ ಗನಿಯುಲ್ ಅನಿಲ್ ಆಲಮೀನ್. ಯಾರಲ್ಲಿ ಶಕ್ತಿ ಐತಿ ಹೋಗುವಂತ, ಹೋಗಿ ಬರುವಂತ ಶಕ್ತಿ ಐತಿ, ತಮ್ಮ ಜರೂರಿಯಾತ್ ಜಿಂದಗಿ ಒಳಗ ನಮ್ಮ ಸಂಸಾರಕ್ಕೆ ಉಳಿದು ನಾವು ಹೋಗಿ ಬರುವಂತ ಶಕ್ತಿ ನಮ್ಮಲ್ಲಿ ಇದ್ರ ಅವನ ಮ್ಯಾಗ ಹಜ್ನು ಫರ್ಜ್ ಐತಿ. ಅವ್ ಹಜ್ಜಿಗೆ ಕಡ್ಡಾಯವಾಗಿ ಹೋಗಬೇಕು. ಇವತ್ತು ನಾ ನಮಾಜ್ ಮಾಡಾಕತ್ತೀವಿ, ರೋಜಾ ಮಾಡಾಕತ್ತೀವಿ, ಜಕಾತ್ ಕೊಡಾಕ ಎಲ್ಲಾ ಕೊಡಾಕತ್ತೀವಿ, ಆದ್ರ ಬಹಳಷ್ಟು ಕೋಟ್ಯಾಂತರ ರೂಪಾಯಿ ಗಳಿಸ್ಕೊಟ್ಟು ಕೂತಾರ, ಅವ್ರ ಮ್ಯಾಗ ಹಜ್ ಫರ್ಜ್ ಐತಿ, ಆದ್ರ ಹಜ್ಜಿಗೆ ಹೋಗಕತ್ತಿಲ್ಲ. ಅದಕ್ಕ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಏನ್ರಿ ಎಷ್ಟು ನಮ್ಮ ವರ್ಣೆ ಮಾಡ್ಯಾರ, ನಮ್ಮ ಸಲುವಾಗಿ ಎಷ್ಟು ಕಷ್ಟಪಟ್ಟಾರ, ಎಷ್ಟು ದುವಾ ಮಾಡ್ಯಾರ. ಅದೇ ರೀತಿಯಾಗಿ ಯಾರ ಹಜ್ ಫರಜ್ ಆದ್ಮೇಲೆ ಯಾರಿಗೆ ಹಜ್ಜಿಗೆ ಹೋಗುದಿಲ್ಲಲ್ಲ ಅಂತವ್ರ ಸಲುವಾಗಿನೂ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ಯಾರ. ಏನ್ ಹೇಳ್ಯಾರಪ್ಪ ಅಂದ್ರ, ಅವಂಗ ಇಖ್ತಿಯಾರ್ ಐತಿ ಅಂತ, ಅವ ಈ- ಅವ ಇಚ್ಛೆ ಯಾ ಯಹೂದಿ ಆಗರ ಸಾಯ್ಲಿ, ಅವ ನಸರಾನಿ ಆಗರ ಸಾಯ್ಲಿ, ಅವಂಗ ಇಚ್ಛೆ ಐತಿ ಅಂತ ಹೇಳಿದ್ರಂತ. ಅಲ್ಲಾಹು ಅಕ್ಬರ್. ಅದಕ್ಕ ಅಲ್ಲಾಹ್ ತಾಲಾ ನಮ್ಗ ಶಕ್ತಿ ಕೊಟ್ಟಾರ ಅಂದ್ರೆ ಮೊದಲು ಎಲ್ಲಾರು ನಿಯತ್ ಮಾಡ್ರಿ, ಇನ್ಶಾಲ್ಲ ಹಜ್ನು ಮಾಡ್ತೀವಿ. ಇದು ಉಮ್ರಾ ಏನೈತ್ರಿ, ಸ್ವಲ್ಪ ಬರೀ ಏನೈತ್ರಿ ವಾಜಿಬ್ ಇಲ್ಲ, ಸುನ್ನತ್ ಐತಿ. ಆ ಜೀವನದೊಳಗ ಹೋಗಿ ನೋಡಿ ಬರ್ಬೇಕು, ಎಲ್ಲಾರು ಉಮ್ರಾ ಮಾಡ್ಬೋದು. ಉಮ್ರಾಗೆ ಯಾವಾಗ ವರ್ಷಾನ್ಗಟ್ಲೆ ಯಾವಾಗ ಹೋಗ್ಬೋದು. ಆದ್ರ ಹಜ್ಜಿನ ಸಲುವಾಗಿ ಐದು ದಿವಸ ತೈ ಅದಾವ, ಆ ಐದು ದಿವಸದೊಳಗ ಹಜ್ ಆಕೈತಿ. ಅಲ್ಲೇ ಒಂಬತ್ತನೇ ಜಿಲಿ ಹಿಜ್ಜಾದೊಳಗ ಅರ್ಫಾ ಮೈದಾನದೊಳಗೆ ಇರಬೇಕು. ಒಂದ್ ಸೆಕೆಂಡ್ ಒಂದ್ ಮಿನಿಟರ ಅವ್ ಕೂತಂದ್ರ ಒಂದ್ ಹಜ್ ಫರ್ಜ್ ಆಕೈತಿ. ಆದ ಕಾರಣ ನಮ್ಮ ಅನಗವಾಡಿ ಬಸ್ತಿ ಒಳಗು ಮಾಷಾ ಅಲ್ಲಾ ಇದಕ್ಕಿಂತ ಮುಂಚೆನೂ ಬಹಳ ಸಾಥಿಗಳು ಹೋಗಿ ಬಂದರು. ನಮ್ಮ ಪೀರ್ ಮೊಹಮ್ಮದ್ ಆ್ಯಂಡ್ ಗಲಗಲಿ ಅವ್ರ ಮಕ್ಕಳು ಮಾಶಾಲ್ಲ ಜಮಾ ಉಮ್ರಾದೊಳಗೆ ಬಂದರು. ಇಂಥ ಸಂದರ್ಭ ಒಳಗೆ ತಾವೆಲ್ಲರೂ ಹಿರಿಯರು ನಿಯತ್ ಮಾಡ್ರಿ ಇನ್ಶಾ ಅಲ್ಲಾ. ಮತ್ತೆ ಎಲ್ಲರ ಸಲುವಾಗಿ ದುವಾನು ಮಾಡ್ತಾರೆ ನಮ್ಮ ಹಾಜಿ ಸಾಹೇಬರು, ನಾವು ದುವಾ ಮಾಡ್ತೀವಿ. ಅಲ್ಲಾ ತಾಲ ನಿಮ್ಮೆಲ್ಲರಿಗೂ ಅಲ್ಲಾ ತಾಲ ತೌಫೀಕ್ ಕೊಡ್ಲಿ. ಅಲ್ಲಾ ಲಘುನ ಅಲ್ಲಾನ ಮನಿ ಮತ್ತು ನಬಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ದರ ನೋಡುವಂತ ಅಲ್ಲಾ ತಾಲ ತೌಫೀಕ್ ಕೊಡ್ಲಿ. ಇಂಥ ಸಂದರ್ಭದಲ್ಲಿ ಆ, ನಮ್ಮ ಮೌಲಾನಾ ಅಬು ಶಹಮಾ ಸಾಹೇಬರು ಮಾಶಾ ಅಲ್ಲಾ ಅವರು ನಮ್ಮ ಈ ಗ್ರೂಪ್ನೊಳಗೆ ಯಾವತ್ತು ಮುಂದಿದ್ದು, ಯಾವುದು ಎಂಥ ಕೆಲಸ ಇದ್ರು ಮಾಶಾ ಅಲ್ಲಾ ನಮ್ಮ ಗ್ರೂಪ್ ನಡೆಸ್ಬೇಕು ಅಂದ್ರೆ ಒಂದು ಎಪ್ಪತ್ತೆರಡು ಮಂದಿಗೆ ತಗೊಂಡ್ ಹೋಗ್ಬೇಕಾದ್ರೆ ಚಲೋ ಹಗರ್ ಕೆಲಸ ಅಲ್ರಿ ಅದು. ಎಂತಿಂಥ ಮಂದಿ ಏನೇನೋ ಮಾತಾಡ್ತಿರ್ತಾರ, ಎಂತಿಂಥ ಮಂದಿ ಇರ್ತಾರ. ಅಲ್ಲಿ ಕುಂದರು ಅವ್ರ ವೀಸಾ ಮಸಲ ಇರ್ತೈತಿ, ಟಿಕೆಟಿನ ಮಸಲ ಇರ್ತೈತಿ, ಅವ್ರ ಲಗೇಜಿದ ಮಸಲ ಇರ್ತೈತಿ, ಅಲ್ಲಿ ಇರ್ಬೇಕಾದ್ರೆ ಲಾಜಿಂಗದ ಮಸಲ ಇರ್ತೈತಿ. ಲಕ್ಷಾನ್ ಮಂದಿ ಮಂದಿ ಬಂದಿರ್ತಾರ, ಅದ್ರೊಳಗೆ ಕಳ್ಕೊಂಡ್ರ ಅಲ್ಲಿ ಹುಡುಕಾಡೋದು ಒಂದು ದೊಡ್ಡ ಮಸಲ ಇರ್ತೈತಿ. ಅಂತದ್ದು ಒಂದು ಸಂದರ್ಭ ನಮ್ಮ ನಜೀರ್ ಸಾಹೇಬರಿಗೆ ಮತ್ತು ಅವ್ರ ಅಪ್ಪರಿಗೆ ಮೊದಲನೇ ದಿವಸ ಮೊದಲನೇ ತವಾಫ್ನೊಳಗ ಕೆಲಸ ಆತ. ಮೊದಲನೇ ತವಾಫ್ನೊಳಗೆ ಏನೈತಿ, ಏಳು ಚಕ್ಕರ್ ಮಾಡಿದ್ರು ಮಾಡಿದೀವಿ. ಏಳು ಚಕ್ಕರ್ ಮಾಡಿ ನಾವು ಎಡಕ್ಕೆ ಸ್ವಲ್ಪ ಮುಂದೆ ಸರ್ದಿವಿ. ಇವರು ನಮ್ ಕಾಣಿಸಿಲ್ಲ ಅಂತ ಎಂಟನೇ ಚಕ್ಕರ್ ಹೊಡೆದ್ರು, ನಾವು ಸಿಗಲಿಲ್ಲ ಇವ್ರಿಗೆ. ಇವ್ರು ಬಿಟ್ಟ ಅದ್ರೊಳಗ ಮತ್ತೊಂದ್ ಕೆಲಸ ಏನಪ್ಪಾ ಅಂದ್ರೆ, ಅವರು ಅಪ್ಪರು ನಡ ನಡೆಯೋರು ಇದ್ರು. ಮಾಶಾಲ ನಜೀರ್ ಸಾಹೇಬ್ರಿಗೆ ತಮ್ಮ ಲಾಜ್ ಎಲ್ಲಾ ಪರ್ಫೆಕ್ಟ್ ಗೊತ್ತಿತ್ತು, ತನ್ನ I D card ಇತ್ತು, ಅವ್ರ ದಾರಿ ನೆನಪಿಟ್ಟಿದ್ರು. ಅವ್ರ ಮಾಶಾಲ್ಲ ಅವ್ರೇನೈತ್ರಿ ತಮ್ಮ ಹೋಟೆಲ್ಗೆ ಬರಬ್ಬರ್ ಮುಟ್ಟಿದ್ರು. ನಮಗೂ ಏನೋ ಟೆನ್ಷನ್ ಆಗ್ಲಿಲ್ಲ. ಯಾಕಂದ್ರ ಇದಕ್ಕಿದ್ದ ಎರಡನೇ ಗ್ರೂಪ್ನೊಳಗ ನಮ್ಮ ಗ್ರಾಮ ಸೇವಕರು, ಸುನುಗದ ಗ್ರಾಮ ಸೇವಕರು ನಮ್ಮ ಮದರ್ಸ ಕೆಲಸ ಮಾಡ್ತಾರಲ್ರಿ, ಹುಸೇನ್ ಸಾಬ ಬಾಡಿಗೆ ಗ್ರಾಮ ಸೇವಕರು, ಅವ್ರಿಗೆ ಕರ್ಕೊಂಡ್ ಹೋಗಿದ್ದೀವಿ. ಮೊದಲನೇ ದಿವಸ ಏನ್ರಿ ಕಳ್ಕೊಂಡ್ ಬಿಟ್ರು. ಎರಡ್ ದಿವ್ಸ ತನ ನಮ್ಗ್ ಸಿಗ್ಲಿಲ್ಲ. ನಾವು ಪೂರ್ತಿ ಮಕ್ಕಾ ಏನ್ರಿ ಎಲ್ಲಾ ಮಸ್ಜಿದ್ ಹರಮ್ದೊಳಗ ನಾವು ಹುಡುಕಾಡಿದೀವಿ. ಎಂತ ಟೈಮ್ ಬತ್ತಪ್ಪ ಅಲ್ಲ, ನಿನ್ ಮನಿ ನುಡಿದ್ ಬಿಟ್ಟು ಬರೀ ಮುದುಕ್ಯಾಗ ಈ ಮುದುಕುಗ್ ಅಡ್ಡಾಡ್ದಾಗ ಅಡ್ಡಾಡ್ದಾಗಿತ್ತೆ ಅಂತ ಎರಡ್ ದಿವ್ಸ ಅಡ್ಡಾಡಿದ್ವಿ. ಯಾಕಂದ್ರೆ ನಾವು ಜವಾಬ್ದಾರಿಯಿಂದ ಕರ್ಕೊಂಡ್ ಬಂದಿದ್ದೆ, ಅವ್ರು ಸಿಗ್ಲಿಲ್ಲ. ಆದ್ರೆ ಅವ್ರು ಹಜ್ ಮಾಡ್ಯಾರ ಎಲ್ಲ ಗೊತ್ತೈತಿ. ಆದ್ರೆ ಒಂದ್ ದೊಡ್ಡ ಕೆಲಸ ಏನ್ ಮಾಡಿದ್ರು ನೋಡ್ರಿ, ಎರಡ್ ದಿವ್ಸ ಏನು ಊಟ ಮಾಡಿಲ್ಲ, ಅವ್ರಲ್ಲಿ ರೊಕ್ಕನೇ ಇದ್ದಿದ್ದಿಲ್ಲ. ಆದ್ರೆ ಬರೀ ಜಮ್ಜಮ್ ಕುಡ್ದು ಮಾಶಾ ಅಲ್ಲ ಅವ್ರ ಏನೈತಿ ಒಳಗ ತವಾಫ್ ಮಾಡುವಂತ ಜಾಗ ಕೂತಾರ, ಹೊರಗ ಪೈಖಾನೆ. ನನ್ನ ವಿಚಾರಣೆ ಇತ್ತು, ಯಾಕಂದ್ರ ಅವ್ರಿಗೆ ಎರಡ್ ತಾಸುಗಳಿಗೆ ಒಮ್ಮೆ ಪ ಉಚ್ಚ ಯಾಕೆ ಬರಬೇಕು ಅಂತ ಎಲ್ಲ ಟಾಯ್ಲೆಟ್ ಮಗ ಮುಂದೆ ನಾನು ಎಲ್ಲಾರು ಸಾಥಿಗಳು ಕಳ್ಸಿದ್ನಿ, ಅಲ್ಲೇ ಹುಡುಕಾಡ್ರಿ ಅವ್ರು ಅಲ್ಲೇ ಸಿಗ್ತಾರ ಅಂತ ಹೇಳಿದ್ನಿ. ಅವ್ರ ಏನೈತಿ ನಾವು ಹುಡುಕಾಟ ಅಂದಾಗ ಇರುದಿಲ್ಲ, ನಾವ್ ಇರ್ಲಾರ್ದಾಗ ಅವ್ರು ಇಸ್ತಿಂಜ ಮಾಡಿ ಅಲ್ಲಿ ಹಜ್ರ ಅಸ್ವದ್ ಅಂತೇಳಿ ಎಲ್ಲಿ ಗ್ರೀನ್ ಒಂದು ಲೈಟ್ ಇರ್ತೈತಿ, ಅಲ್ಲೇ ಕೂತಾರ ಎರಡ್ ದಿವ್ಸ ತನ. ಅಲ್ಲಾಹು ಅಕ್ಬರ್. ನೀವ್ ಯಾಕೆ ಹೊರಗೆ ಬರ್ಲಿ ಅಂದ್ರೆ, ನೀವು ಇಲ್ಲೇ ಬರ್ತೀರಿ, ನನಗೆ ಹಂಡ್ರೆಡ್ ಪರ್ಸೆಂಟ್ ನೆನಪೈತಿ, ಗೊತ್ತೈತಿ, ಇಲ್ಲೇ ಬರ್ತೀರ ಅಂತ ನನಗೆಲ್ಲ ಗೊತ್ತೈತಿ, ಇಲ್ಲೇ ನಾ ಕೂತೇನೆ ಅಂತ ಹೇಳಿ. ಮತ್ತೆ ಎರಡು ದಿವ್ಸ ಏನು ಊಟ ಮಾಡಿದ್ರೆ ಬರೇ ಜಮ್ ಜಮ್ನಾಗ ನಾನು ಮಶಾಲ್ಲ ಎರಡು ದಿವ್ಸ ಕಳೆದ್ರು. ಇಂಥವ್ರು ಮಶಾಲ ಇರ್ತಾರ. ಆದ್ರೆ ಸ್ವಲ್ಪ ತಿಳುವಳಿಕೆ ಇತ್ತಂದ್ರ ಅಂತದೊಳಗೆ ನಮ್ಮ ನಜೀರ್ ಸಾಬ್ ಗಲಗಲಿ ಅವ್ರಿಗೆ ಹೋಟೆಲ್ ದಾರಿ ಎಲ್ಲ ಮಶಾಲ ಮೊದಲನೇ ದಿವ್ಸದೊಳಗೆ ಎಲ್ಲ ಅವ್ರು ಪರ್ಫೆಕ್ಟ್. ನಾ ಹೇಳಿದ್ನಿ, ಹೆಂಗ್ರಿ ಬಂದ್ರಿ ನಜೀರ್ ಸಾಬ್ ಅಂತ ಹೇಳಿದ್ರು.
ಒಮ್ಮೆ ನಾನು ದಾರಿ ನೋಡಿದೆ ಅಂದ್ರೆ ಮೌಲಾನ, ಅದು ನಾನು ಪರ್ಫೆಕ್ಟ್ ನೆನಪಿಡ್ತೀನಿ, ಎಲ್ಲಿ ನಾ ಕಳ್ಕೋದಿಲ್ಲ ಅಂತ ಹೇಳಿದ್ರು ನನಗೆ ಅವರು. <laughs> ಅಲ್ಲಾ ಹಮಾರೆ ಸಬ್ಕಿ ಹಾಜರಿ ಅಲ್ಲಾ ಕಬೂಲ್ ಫರ್ಮಾಯ್. ಇಂಥ ಸಂದರ್ಭದಲ್ಲಿ ನಮ್ಮ ಸಿಕಂದರ್ ಆಗ್ಲಿ, ನಮ್ಮ ನಜೀರ್ ಭಾಯಿ ಆಗ್ಲಿ, ನಮ್ಮ ಗಲಗಲಿ ಫ್ಯಾಮಿಲಿಯವರು ಬಂದು ಆ, ಇಂಥ ಸಂದರ್ಭದಲ್ಲಿ ಒಂದು ನಾಲ್ಕು ಮಾತಾಡುವಂತ ಅವಕಾಶ ಕೊಟ್ಟರು. ತಮ್ಮೆಲ್ಲರಿಗೂ ಅಲ್ಲಾ ತಲಾ ಆ, ಚಲೋ ಬದಲಾ ಕೊಡ್ಲಿ. ಮತ್ತೆಲ್ಲರಿಗೆ ಸಾಯೋಕ್ಕಿಂತ ಮುಂಚೆ ಅಲ್ಲ ನಮ್ಮ ಮನಿ ಪೈಗಂಬರ್ ಹಜರತ್ ಮೊಹಮ್ಮದ್ ಸರ್ ಸುನ್ನ ಶರೀಫ್ ನಡೆಯುವಂತ ಎಲ್ಲ ತೌಫೀಕ್ ಕೊಡ್ಲಿ.